ಅಂದ್ರೆ ಸ್ವಾಮಿ, ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದಾರೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ. ನಾವು ಏನು ವ್ರತ ಮಾಡ್ತೀವಿ, ಫಾರ್ ಎಕ್ಸಾಂಪಲ್ ಇಲ್ಲಿ ನಾವು ತಣ್ಣೀರ್ ಸ್ನಾನ ಮಾಡಬೇಕು ಅಂತ ಇರುತ್ತೆ, ಬಿಸಿನೀರು ಸ್ನಾನ ಮಾಡ್ತೀವಿ. ಸಾತ್ವಿಕ ಆಹಾರ ಸೇವನೆ ಮಾಡಬೇಕು ಅಂತ ಇರುತ್ತೆ, ತಾಮಸಿಕ ಆಹಾರನ ಸೇವನೆ ಮಾಡ್ತೀವಿ. ಮೇಲ್ಗಡೆ ಹೊರಗಡೆ ನೋಡ್ಲಿ ಅಂತ ಬಟ್ಟೆನ ಮಾಲೆನ ಹಾಕೊಂಡು ಓಡಾಡ್ತೀವಿ. ಬಟ್ ಪ್ರಯೋಜನ ಏನು? ಜನಗಳು ನೋಡ್ತಾರ? ಜನಗಳು ಕಾಣಲ್ವಾ? ಇಲ್ಲ, ಕಾಣಲ್ಲ, ಕಾಣದೇ ಇರ್ಬೋದು. ಬಟ್ ಭಗವಂತ ಅನ್ನೋದು ಕಾಣ್ತಿರ್ತದೆ. ಈಗ ನೋಡಿ, ನಾವು 3 ದಿನ ಕೆಲ್ಸಕ್ಕೆ ಹೋದ್ರೆ ಬಾಸು 3 ದಿನ ಕೂಲಿ ಕೊಡ್ತಾರೆ. 6 ದಿನ ಕೆಲ್ಸಕ್ಕೆ ಹೋದ್ರೆ 6 ದಿನದ ಕೂಲಿ ಕೊಡ್ತಾರೆ. 3 ಅವರ್ ಕೂಲಿಗೆ ಹೋದ್ರೆ 3 ದಿನದ ಕೂಲಿ ಕೊಡ್ತಾರೆ, 3 ಅವರ್ ಕೂಲಿ ಕೊಡ್ತಾರೆ. ಅದೇ ರೀತಿ ನಮ್ಮ ಒಂದು ಪ್ರಯತ್ನ, ನಮ್ಮ ಒಂದು ಪರಿಶ್ರಮ, ನಮ್ಮ ಒಂದು ವ್ರತ ಯಾವ ತರ ಇರುತ್ತೆ, ಸೊ ಫಲ ಕೂಡ ಅದೇ ರೀತಿ ಸಿಗುತ್ತೆ. ಬಿಸಿನೀರು ಮಾಡ್ತೀರಾ, ಅದ್ರ ಫಲನೇ ತಗೊಳ್ಳಿ. ಅಥವಾ ಹರಿಷಡ್ವರ್ಗಗಳನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ವಾ, ಆದ್ರೆ ಹೇಳ್ದಂಗೆ ನೀವು ನಡೀತೀರಾ, ಅದ್ರ ಫಲನೇ ತಗೊಳ್ಳಿ. ಆ ರೀತಿ ಒಳ್ಳೆ ಫಲ ಆಗ್ಲಿ ಕೆಟ್ಟ ಫಲ ಆಗ್ಲಿ ಅದು ನಮ್ಮ ಕೈಯಲ್ಲಿ ಇರ್ತದೆ, ಮತ್ತೆ ನಮ್ಮ ಒಂದು ಮನಸ್ಸಿನ ಹಿಡಿತದಲ್ಲಿ ಇರ್ತದೆ. ಅದನ್ನೇ ನಾವು ಚಿತ್ತಾಶಕ್ತಿ ಅಥವಾ will power ಅಂತ ಕರಿತೀವಿ.
Okay,
ಆ will power ಯಾವ ಒಬ್ಬ ಮನುಷ್ಯನಿಗೆ ಗಟ್ಟಿಯಾಗಿರುತ್ತೆ, ಸೊ ಆ ಮನುಷ್ಯ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ಹೇಳಿ.
thank you sir, thank you so much. ನಿಮ್ಮ.